ಲೇ ಪಾಪ, ಸೆಟ್ರು ಊರಲ್ಲಿ ಇಲ್ವೇನಾ?
ಗೊತ್ತಿಲ್ಲ ಕಣಜ, ಯಾಕೆ? ನಾನು ಆ ಕಡೆ ಹೋಗಿಲ್ಲ ಈ ನಡುವೆ.
ಯಾಕೂ ಇಲ್ಲ, ಆ ಕಡೆಯಿಂದನೇ ಬಂದೆ, ಅಂಗಡಿ ಬಾಗ್ಲಾಕಿತ್ತು ಕಾಣಲಿಲ್ಲ, ಅದಕ್ಕೆ ಕೇಳಿದೆ. ನೀನೇನು ಇವತ್ತು ಕುರಿನ ಈ ಕಡೆ ಹೊಡ್ಕೊ ಬಂದಿದ್ಯಾ ಮೇಯ್ಸಕ್ಕೆ?
ಹ್ಞೂನಜ, ಮತ್ತೆ ಎಲ್ಲಿಗೆ ಹೋಗ್ಲಿ, ಸಿಕ್ಕಾಬಟ್ಟೆ ಬಿಸಿಲು ಬೇರೆ, ಎಲ್ಲೂ ಹುಲ್ಲಿಲ್ಲ, ಅದಕ್ಕೆ ಈ ಕಡೆ ಬಂದೆ. ಆ ದೂರ ಹೋದ್ರೆ ನೀರು ಬೇರೆ ಸಿಗಲ್ಲ, ಅದಕ್ಕೆ ಇಲ್ಲೇ ಹತ್ರ ಮೇಯ್ಸ್ಕೊಂಬನ ಅಂತ ಹೇಳಿ.
ಲೇ ಪಾಪ, ಕುರಿಗಳ್ನ ಸ್ವಲ್ಪ ಭಯವಾಗಿ ಮೇಯ್ಸ್ರಿ. ಆ ಬೆಳಗ್ಗೆ ಮೊನ್ನೆ ಸೆಟ್ರ ಮನೆ ಹತ್ರ ಕುತ್ಕೊಂಡು ಸರಿಯಾಗಿ ಬೈಕಂತ ಇದ್ದ.
ಹೌದೇನು? ಅವತ್ತು ಯಾಕೆ ಬೇಕಂತಿದ್ನಜ?
ಎಲೆ ಯಾಕೆ ಅಂದರೆ ಹಿಂಗೆ ಯಾವನ ಕುರಿ ಬಿಟ್ಟು ಮೇಯ್ಸನಂತೆ ಎಳೆ ರಾಗಿ ಪೇರ್ನಕ್ಕೆ, ಅದಕ್ಕೆ ಬೈಕಂತಿದ್ದ ಅವ ಅಜ್ಜ.
ಏ ನಾವೇನು ಈ ಕಡೆ ಬರ್ತಿರೋದು ಹೇಳು, ಇವತ್ತೇ ಬಂದಿರೋದು. ನಾವು ಯಾವಾಗಲೂ ಆ ಕಡೆ ನಾಚನಹಳ್ಳಿ ಕಟ್ಟೆ ಕಡೆಗೆ ಹೋಗ್ತಿದ್ವಿ. ಏನಂದ್ರೆ ಇವತ್ತೇನೆ ಅಷ್ಟು ದೂರ ಇನ್ನೇನು ಹಬ್ಬ ಬೇರೆ ಐತೆ, ಅದು ಬೇಗ ಹೋಗೋಣ ಅಂತ ಹೇಳಿ ಇಲ್ಲೇ ಕೊನೆದೇ ಬಂದೆ.
ಏನ ಕಣ, ಆ ಅಜ್ಜ ಬಲು ಬೈಕಂತಿದ್ದೆ ಕಣ. ಈ ಪಾಪ ನನ್ನ ಮಕ್ಕಳು ನಾನು ಹೊಲ್ದಾಗಿದ್ದಾಗ ಯಾವನೂ ಬರಲ್ಲ, ಒಂದು ಸ್ವಲ್ಪ ಆ ಕಡೆ ಮನೆ ಕಡೆಗೆ ಹೋಗಿ ಏನಂದ್ರೆ ಕುರಿ ಕೂಡು ಎಲ್ಲ ಮೇಯಿಸ್ಬಿಡ್ತಾರೆ ಅಂತ ಬೈಕಂತಿದ್ನಾಳು ಸೆಟ್ರ ಮನೆ ಹತ್ರ.
ಅಲ್ಲ ಜವ್, ಹೊಲ್ದಕ್ಕೆ ಬಿಟ್ಟು ಮೇಯ್ಸಕ್ಕೆ ನಮ್ಗೇನು ಗೊತ್ತಾಗಲ್ಲೇನು? ಹೊಲ್ದಕ್ಕೆ ಬಿಟ್ಟು ಅವನು ಮೇಯ್ಸ್ತಾನೇನು? ಸ್ವಲ್ಪ ಇರು ಹೇಳು, ನಮ್ಗೇನು ಗೊತ್ತಾಗಲ್ಲ. ನೀನು ಸರಿಯಾಗಿ ಹೇಳ್ತೀಯ, ಮೇಯ್ಸಿರೋದು ಹೇಳೋಗು ಹೋಗಿ. ನೀನು ಸರಿಯಾಗಿದ್ದೀಯ ಪಾರ್ಟಿ. ನನ್ಗೆ ಹೇಳ್ದಂಗೆ ನಾವು ಅಜ್ಜನ ಹತ್ರ ಹೇಳಿಯಪ್ಪ, ಆ ಅಜ್ಜ ಬಂದೇ ನನ್ನ ಧೂಪಕ್ಕೆ ಇರ್ತಾನೆ. ಮಸ್ತಾಗಿ ಬರ್ತಾರೆ ಕುರಿಯಾರು, ಬಾಣ್ಗೆಯವ್ರು ಬರ್ತಾರೆ, ನಾಚನಹಳ್ಳವ್ರು ಬರ್ತಾರೆ, ದೊಡ್ಡಬಾಣಿಗೆ ಇವರು ಯಾರು ನಾರ್ಗನಹಳ್ಳವ್ರು ಬರ್ತಾರೆ. ನೀನು ನನಗೆ ಹೇಳ್ತಿದ್ದೀಯ, ಯಾವನ್ ಮೇಯ್ಸ್ಕೊಳೋದ್ನ ಬಂದು.
ಲೇ ಪಾಪ, ನಾನು ನೀನು ಮೇಯ್ಸಿದ್ಯಾ ಅಂತ ಹೇಳಿಲ್ಲ ಕಣೋ, ಇಲ್ಲೇನೆ ಮೇಯಿಸ್ತಾ ಇದೆಯಲ್ಲ ಅಜ್ಜನ ಹೊಲ್ದ ಪಕ್ಕದಲ್ಲಿ, ಆ ಅಜ್ಜಲ್ಲಿ ಬೈಕ್ ಅಂತಿದ್ದ, ಹುಷಾರಾಗಿ ಮೇಯ್ಸು ಅಂತ ಹೇಳಿದ್ ನಾನು, ನೀನು ಮೇಯಿಸ್ತೀಯ ಅಂತ ಹೇಳಿಲ್ಲ.
ಮತ್ತೆ ಮೇಯ್ಸಿದ್ದೆ ಅವನು ಏನ್ ಕತಿಯ, ನೀನು ನನಗೆ ಬಂದು ಹೇಳ್ತಿದ್ಯಾ ನೋಡು, ಅದಕ್ಕೆ ನಮ್ಗೆ ತಿಕ್ಕವ್ರಿರ್ತೈತಿ. ಎಂದು ಈ ಕಡೆ ಬಂದಾರಲ್ಲ ಏನಿಲ್ಲ ನಾವು. ಈಗ ಆ ಅಜ್ಜಿಗೆ ಗೊತ್ತಾಗಿ ನಾನೇ ಮೇಯ್ಸಿದ್ದೆ ಅನ್ಕಂಡ್ರೆ, ಅಯ್ಯ ನಿನ್ನ ಸುಮ್ಮನೆ ರತ್ಲಾಗೆ. ನೀನು ಸರಿಯಾದ ಆಸಾಮಿಗಿದ್ಯಪ್ಪ, ನೀನು ಬಿಟ್ರೆ ಏನಿಲ್ಲ, ಊರಿಗೆ ಬೆಂಕಿ ಇಕ್ತೀಯ.
ಏಲೆ ತಿಕ್ಕ ಮುಚ್ಕೊಂಡಿರ್ಲ, ನಮ್ಗೇನು ಗೊತ್ತಾಗಲ್ವೇನು ಹೇಳಕ್ಕ ಅಜ್ಜನ್ ಕೊಟ್ಟು ಹೋಗಿ. ಅಯ್ಯ ನಿನ್ನ ತತ್ತರ ಒಂದು ಬೀಡಿದ್ರು ಕೂಡ.
ಬೀಡಿ ಹೇಳ್ತಾರಮ್ಮ, ನಾನೇನು ಬೀಡಿ ಸೇತ್ತೀನೇನು? ನೀನು ನಂತ ಕೇಳ್ತೀನಿ ನೋಡಿ ಬೀಡಿ.
ಹಬ್ಬ ತೀರಾ ಬೀಡಿ ಸೇದಲ್ಲ, ಎಣ್ಣೆನೆ ಕುಡಿತೀಯಂತೆ ಬೀಡಿ ಸೇದಲ್ಲ ಸುಳ್ಳ ಕೇಳ್ತೀಯಾ? ತತ್ತರ ಒಂದು ಬೀಡಿನ ಸುಮ್ಮನೆ.
ನೀನೇನು ಸಣ್ಣನಲ್ಲಿ ಹೇಳು, ನಮ್ಮ ವಯಸ್ಸಲ್ಲಿ ಎಷ್ಟು ಆಟ ಆಡಿದೆ ಇಂಥವೆಲ್ಲನ. ಹ್ಞೂ ತಿರುಗಿ ನಮ್ಮ ಅಪ್ಪಗೇನು ಹೇಳ್ಗಿಳಿಯಪ್ಪ ಸ್ವಾಮಿ, ನಮ್ಮ ಅಪ್ಪ ಏನಿಲ್ಲ ಕುಡಿತಾನಂತ ಗೊತ್ತಾರೆ, ಗುಂಟಾಣ ಎಸ್ಕೊ ಬಂದ್ರೆ ಮೊನ್ನೆ ದಾರ್ಗುಂಟೇನೆ.